ಸ್ನೇಹಿತರೆ, if you're a working profession, nine to five ಜಾಬನ್ನು ನೀವೇನಾದರೂ ಮಾಡ್ತಾ ಇದ್ದರೆ, ಸ್ಟಾಕ್ಸನ್ನು ರಿಸರ್ಚ್ ಮಾಡೋದಕ್ಕೆ, ಅನಾಲಿಸಿಸ್ ಮಾಡೋದಕ್ಕೆ ನಿಮ್ಗೆ ಏನಾದರೂ ಟೈಮ್ ಇಲ್ಲ ಅಂತಂದರೆ,
Then investing into the mutual fund is one of the best option. Nowadays, mutual funds are getting more and more popular. When you invest into the mutual fund, you are getting three benefits. The first one is professional management.
ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಿಮ್ಮ ಹಣವನ್ನು ನೋಡ್ಕೊಳ್ಳೋದಕ್ಕೆ ಪ್ರೊಫೆಷ್ನಲ್ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ. ಇವ್ರಿಗೆ ಹದಿನೈದು ಇಪ್ಪತ್ತು ವರ್ಷ ಮಾರ್ಕೆಟಲ್ಲಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದ್ರ ಜೊತೆ ಜೊತೆಗೆ they will be having a team so that they can track every market, they can track every sector. So behalf of us they will buy and sell a stocks. Obviously they will add value to our portfolio.
Second one is rupee cost averaging. When you invest in a mutual fund, when you invest via S I P mode,
ನೀವು ಮಾರ್ಕೆಟ್ ವಾಲಟಿಲಿಟಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಾರ್ಕೆಟ್ ಯಾವಾಗ ಯಾವಾಗ ಕೆಳಗಡೆ ಬರ್ತಿರತ್ತೆ, automatically will get more units. When market ಮೇಲ್ಗಡೆ ಹೋಗ್ತಿರತ್ತೆ, automatically will get less units. So in the long term ಏನಾಗುತ್ತೆ, ನಿಮ್ಮ ಇನ್ವೆಸ್ಟ್ಮೆಂಟ್ ಆವ್ರೇಜ್ ಆಗಿ ನಿಮಗೆ ವೆಲ್ತ್ ಕ್ರಿಯೇಷನ್ ಮಾಡೋದಕ್ಕೆ ಹೆಚ್ಚು ಚಾನ್ಸ್ ಸಿಗುತ್ತೆ. Third one is diversification. ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಿಮ್ಮ ಅಮೌಂಟ್ ಏನಾಗಿರುತ್ತೆ, across the industry, across the sector ಚೆನ್ನಾಗಿ ಡೈವರ್ಸಿಫಿಕೇಷನ್ ಆಗಿರುತ್ತೆ. I T, pharma, F M C G, banking, ಈ ರೀತಿ ಪ್ರತಿಯೊಂದು ಸೆಕ್ಟರ್ನಲ್ಲಿ ಡೈವರ್ಸಿಫಿಕೇಷನ್ ಆಗಿರುತ್ತೆ, including large cap, mid cap and small cap. ನೀವೇನಾದರೂ ಇಂಡಿವಿಜುವಲ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತಂದರೆ ಈ ರೀತಿಯಾದ ಡೈವರ್ಸಿಫಿಕೇಷನ್ ನಿಮಗೆ ಮಾಡೋದಕ್ಕಾಗೋದಿಲ್ಲ. ಆ ಕಾರಣದಿಂದಾಗಿ ನೀವೇನಾದರೂ ವರ್ಕಿಂಗ್ ಪ್ರೊಫೆಷನಲ್ಸ್ ಆಗಿದ್ದರೆ, ನಿಮಗೆ ಸ್ಟಾಕ್ಸ್ಗಳನ್ನು ರಿಸರ್ಚ್ ಮಾಡೋದಕ್ಕೆ, ಅನಾಲಿಸಿಸ್ ಮಾಡೋದಕ್ಕೆ ಟೈಮ್ ಇಲ್ಲ ಅಂತಂದರೆ, then investing into the mutual fund is one of the best option.